ಹ್ಮ್ ಇದರಲ್ಲಿ ಏನೆಲ್ಲ ಇದೆ ಗುರು?
Hello hello sir, sharp ರೀ. Hello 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 hello. ಹಾಗೆ state president I T B T cell Sandeep sir ಅವರಿಗೂ ಕೂಡ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸರ್ ಎಲ್ಲ ಮುಂದೆ ನೋಡಿ, ಮುಂದೆ ನೋಡಿ, ಮುಂದೆ ನೋಡಿ ಸರ್. ಇನ್ನೂ ಹತ್ರ ಬನ್ನಿ, ಸ್ವಲ್ಪ ಹಿಂದೆ ಹೋಗಿ.
ಹಾಗೆ
ನೋಡಿ ಎಲ್ಲ ಮುಂದೆ ನೋಡಿ, ಮುಂದೆ ನೋಡಿ
ಗುರುಮೂರ್ತಿ ಸರ್ಗೂ ಕೂಡ
ನೋಡಿ ನೋಡಿ ಮುಂದೆ ನೋಡಿ, ಎಲ್ಲ ಮುಂದೆ ನೋಡಿ
state youth general secretary
sir. ಇನ್ನೂ ಹತ್ರ ಬನ್ನಿ, ಬನ್ನಿ ಹತ್ರ ಬನ್ನಿ. ಇಲ್ಲ ನೋಡಿ ಎಲ್ಲ ಮುಂದೆ ನೋಡಿ, ಮುಂದೆ ನೋಡಿ ಸರ್, ಎಲ್ಲ ಮುಂದೆ ನೋಡಿ.
N C P ಪಕ್ಷದ ಒಂದು ಕಿರುಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಕ್ಯಾಂಡಿಡೇಟ್ ಆದಂತಹ ಲಕ್ಷ್ಮೀ ಶ್ರೀಹರಿ ಅವರು ಕೂಡ ಕಿರುಕಾಣಿಕೆಯನ್ನ ಸ್ವೀಕರಿಸಬೇಕು. ಅದನ್ನೆಲ್ಲ ಸರಿ ಮಾಡೋ ಹಾದಿಯಲ್ಲಿ ನೀವೆಲ್ಲ ಸಾಗಲಿ ಅನ್ನೋದೇ ಈ ಪಕ್ಷದ ಒಂದು ಉದ್ದೇಶ. ಕಾರ್ಯಕ್ರಮಗಳು ಹೊರಗಡೆ ಬರಲಿ, ಮತ್ತೆ ಸಮಾಜದ ಸೇವೆಯತ್ತ ಇವರ ಪಕ್ಷ ಸಾಗಿ. ಸೆಕ್ರೆಟರಿ ಇವರು ಕೂಡ ಕಿರುಕಾಣಿಕೆಯನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೀವಿ. ಪತ್ರಿಕಾ ಬಂಧು ಮಿತ್ರರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ನಾವು ಸ್ವಾಗತವನ್ನ ಕೋರೋಣ.
ಸ್ವಲ್ಪ ಹಿಂದೆ ನಿಂತು ಸರ್, ಕೊಟ್ಬಿಟ್ಟು ಹಾಗೆ ಎಲ್ಲ ನಿಂತ್ಕೊಳ್ಳಿ ಸರ್, ಲೈನಲ್ಲಿ ನಿಂತ್ಕೊಳ್ಳಿ ಸರ್. ಎಲ್ಲ ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ, ಯಾರು ಕಾಣಿಸಲ್ಲ ಸರ್, ಹಿಂದೆ ಯಾರು ಕಾಣಿಸಲ್ಲ.
ಹಂಗೆ ಇರ್ಲಿ, ಹಂಗೆ ಇರ್ಲಿ, ತಗೊಳ್ಳೋ. ಸ್ವಲ್ಪ ಸ್ಪ್ರೆಡ್ ಆಗಿ ಹಾಗೆ ಸೈಡಲ್ಲಿ.
ನೋಡಿ ಎಲ್ಲ ಮುಂದೆ ನೋಡಿ
ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷಕ್ಕೆ, ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷಕ್ಕೆ, ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷಕ್ಕೆ ಜೈ.
ಸರ್, ಎಲ್ಲ ಮುಂದೆ ನೋಡಿ, ಮುಂದೆ ನೋಡಿ ಸರ್, ಎಲ್ಲ ಮುಂದೆ ನೋಡಿ
ಕರ್ನಾಟಕ ಮಾತೆ.
ಸರ್, ಎಲ್ಲ ಮುಂದೆ ನೋಡಿ, ಎಲ್ಲ ಮುಂದೆ ನೋಡಿ ಅಣ್ಣ, ಎಲ್ಲ ಮುಂದೆ ನೋಡಿ
ಈ ಸ್ಥಾಪನಾ ದಿನದಂದು ನಮ್ಮ ರಾಜ್ಯ ಸಮಿತಿಗೆ ಕೆಲವ್ರನ್ನ ಆಯ್ಕೆ ಮಾಡುವುದರ ಮುಖಾಂತರ ನಾವು ರಾಷ್ಟ್ರೀಯ ಅಧ್ಯಕ್ಷಗಳಿಗೆ ನಾವು ಈ ಈ ಒಂದು ಕೊಡುಗೆನ ಕೊಡ್ತಾ ಇದ್ದೀವಿ.
ಸರ್, ಒಂದು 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 ನೆಕ್ಸ್ಟು ಚುನಾವಣೆಯಲ್ಲಿ ಅದು ಬಿ ಬಿ ಎಂ ಪಿ ಆಗಿರ್ಬೋದು, ಜಿಲ್ಲಾ ಆಗಿರ್ಬೋದು, ಜೆಡ್ ಪಿ ಆಗಿರ್ಬೋದು ಮತ್ತು ತಾಲೂಕು ಇದರಲ್ಲಿ ನಿಮ್ಮದು ಯಾವ ಥರ ಬಲಗಳು ಸರ್ ಈ ವಿಚಾರದಲ್ಲಿ? ಅನೇಕ ಪಕ್ಷಗಳು ಹೊರಹೊಮ್ಮುತ್ತವೆ. ಸೊ ಈ ಸತಿ ಈ ಬಾರಿಯನ್ನ ನಿಮ್ಮದು ಮುಂಚೂಣಿ
ಹೌದು,
ಆ, ಈ ಸಾರಿ ನಮ್ಮ ರಾಜ್ಯಾಧ್ಯಕ್ಷರ ಕಡೆಯಿಂದ ಜೆಡ್ ಪಿ ಮೆಂಬರ್ ಆಗ್ಬೋದು, ಒಂದು ಬಿ ಬಿ ಎಂ ಪಿ ಇದಕ್ಕೆ ಆಗ್ಬೋದು, ಖಂಡಿತ ನಮ್ಮ ಕಡೆಯಿಂದ ಜನಗಳು ನಿಲ್ತಾ ಇದ್ದಾರೆ.
ಇರ್ತದೆ
ನಮ್ಮ ಕಡೆಯಿಂದ ಏನು ಸಹಾಯ ಮಾಡಬೇಕು ನಾವು
ಯಾವ ರಾಜ್ಯ ರಾಜ್ಯದಲ್ಲಿ ರಾಜ್ಯ ಯಾವ ಕಡೆ ಸಂಘಟನೆ ಒಕ್ಕೂಟ ಆಗುತ್ತೆ ಈಗ
ಒಕ್ಕೂಟ
ಜಿಲ್ಲೆಗಳಲ್ಲಿ.
ಜಿಲ್ಲೆಗಳಲ್ಲಿ,
ಎಲ್ಲಿ ಎಲ್ಲ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ನಾವು ಮಾಡಬೇಕು ಅಂತ ಇದು ಮಾಡ್ತಾಯಿದ್ದೀವಿ, ಪ್ರಯತ್ನ ಮಾಡ್ತಾಯಿದ್ದೀವಿ.
ಎಲ್ಲ
ನಮ್ಮ ಕೈಲಿ ಆದಂಥ ಮಟ್ಟಿಗೆ ನಾವು ಮಾಡ್ತೀವಿ.
ಖಂಡಿತ ಕರ್ನಾಟಕದ ಮೂವತ್ತೊಂದು ಜ ಮೂವತ್ತೆರಡು ಜಿಲ್ಲೆ ಇರೋದು, ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ನಾನು ಪ್ರಯತ್ನ ಪಟ್ಟಿದ್ದೀನಿ.
ಜಿಲ್ಲೆ
ಮುಂದಿನ ಚುನಾವಣೆಯಲ್ಲಿ ತಮ್ಮೆಲ್ಲರ ಗಮನಕ್ಕೂ ತಗೊಂಬರ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್. ಅದು ಒಂದು ಬಿ ಬಿ ಎಂ ಕೂಡ ಈಗ ಚುರುಕಾಗಿ ಚುರುಕುಗಳಿವೆ ಈಗ.
ಹೌದು
ಸೊ ಮೂರು ಭಾಗಗಳು ವಿಂಗಡಣೆ ಆಗ್ತದೆ ಈಗ.
ಹೌದು
ಸೊ ಅದ್ರ ವಿಚಾರವಾಗಿ ತಮ್ಮ ಅಭಿಪ್ರಾಯ, ತಮ್ಮ ಒಂದು ನಿಲುವುಗಳನ್ನ ಮತ್ತು ತಮ್ಮ ಸದಸ್ಯರುಗಳಿಗೆ ಹಾಗೂ ತಮ್ಮ ಕಾರ್ಯ ಕಾರ್ಯಕರ್ತರು ಯಾವ ರೀತಿ ಬಿಂಬಿಸ್ತಾರೆ ವಿಚಾರದಲ್ಲಿ?
ಸರ್, ನೋಡಿ, ಇವತ್ತಿನ ಮಟ್ಟಕ್ಕೆ ಮೂರು ವಿಭಜನೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಮೂರು ಕಡೆ ವಿಭಜನೆ ಆಗ್ತಾ ಇದೆ, ಅದು ಒಳ್ಳೆಯ ಉದ್ದೇಶನೇ. ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಕರ್ತರಿಗೆ ಎಲ್ಲರಿಗೂ ತಿಳಿಸೋದೇನೆಂದರೆ, ಎಲ್ಲರೂ ಶ್ರಮಪಟ್ಟು ಈ ಸತಿ ವಿಧಾನಸೌಧದ ವರೆಗೂ ಮೆಟ್ಲು ಹತ್ತೋವರೆಗೂ ಮೆಟ್ಲು ಹತ್ತೋದೇನೋ ಕಳ್ಸೋಣ ಅನ್ನೋದು ನಮ್ಮ ಉದ್ದೇಶ.
ಮೆಟ್ಲೇದು ಸರ್, ತಮ್ಮ ಸಂಘ ಇವತ್ತು ಏನು ಕಾರ್ಯಕ್ರಮ ಕೊಟ್ಟಿದ್ರು, ತಾವು ಬಲಗಳು ರೀತಿ ಕೆಲಸ ಮಾಡ್ತಿದ್ರಿ, ನಮ್ಮ ರಾಜ್ಯಾಧ್ಯಕ್ಷರಿಗೆ ಯಾವ ರೀತಿ ಕರೆ ಕೊಡ್ತಾರೆ, ನಮ್ಮ ಪಕ್ಷದ ವತಿಯಿಂದ ಯಾವ ರೀತಿ ಇರ್ತದೆ ಸರ್ ಈಗ?
ಸರ್, ಆ್ಯಕ್ಚುಲಿ ನಮ್ಮ ಪಕ್ಷದ ವತಿಯಿಂದ ಎಲ್ಲ ಥರದ ಬೆಂಬಲ ನಮಗೆ ಸಿಕ್ಕಿದೆ. ನಮ್ಮ ಅಜಿತ್ ಪವಾರ್ ಸಾಹೇಬ್ರ ಕಡೆಯಿಂದ ಆಗ್ಬೋದು, ನಮ್ಮ ಹುಡಿ ಪ್ರದೀಪ್ ಕುಮಾರ್ ರಾಜ್ಯಾಧ್ಯಕ್ಷ ಅವ್ರ ಕಡೆಯಿಂದ ಆಗ್ಬೋದು, ನಮ್ಮ ಸಂಘಟನೆ, ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ತುಂಬ ಕಷ್ಟ ಬಿದ್ದು ಒಂದು ಕೆಲಸನ ಮಾಡ್ತಾಯಿದ್ದೀವಿ. ಈಗ ಇದೇ ಮುಂದಿನ ದಿನಗಳಲ್ಲಿ ನಾವು ಆಶ್ವಾಸನೆ ಕೊಡಲ್ಲ, ನಾವು ನಮ್ಮ ಶಕ್ತಿ ಮೀರಿ ನಮ್ಮ ಕೆಲಸ ಮಾಡಿ ಅಂತ ನಾವು ಮಾಡ್ತೀವಿ ಅಂತ ನಾನು ಪ್ರಮಾಣ ಮಾಡ್ತೀನಿ.
ಅಧ್ಯಕ್ಷ, ತಮಗೆ ಈ ಸರಿ ಈ ಬಾರಿ ತಮ್ಮ ಒಂದು ಬೆಂಬಲವಾಗಿ ನಿಂತಿರೋ ಮಹಿಳಾ ಮಣಿಗಳಿಗೆ ತಾವು ಯಾವ ರೀತಿ ಇದನ್ನು ಕಾರ್ಯಚಟುವಟಿಕೆ ಅವ್ರಿಗೆ ಕೊಡ್ತೀರಾ ಸಮಯ ಒಂದು ಇದು
ಹೌದು, ಖಂಡಿತ ನಮ್ಮ ಪಕ್ಷದಲ್ಲಿ ಹೇಳಬೇಕು ಅಂದರೆ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ನಮಗೆ ಬೆಂಬಲ ಕೊಡ್ತಾ ಇರೋದೇ ನಮ್ಮ ಮಹಿಳಾ ಮಣಿಗಳು. ಅಂಥದ್ರಲ್ಲಿ ಅವರಿಗೆ ನಿರಂತರವಾಗಿ ಪಕ್ಷ ಪಕ್ಷದ ವತಿಯಿಂದ, ರಾಷ್ಟ್ರೀಯ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರಿಗೆ ನಿರಂತರವಾಗಿ ನಾವು ಬೆಂಬಲ ಕೊಡ್ತೀರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಬಾರಿ ಕಾರ್ಪೊರೇಟರ್ ಆಗೋ ಒಂದು ಅವಕಾಶ ಕೊಡೋ ಅವಕಾಶ
ಖಂಡಿತ ಮಹಿಳೆಯರಿಗೂ ಕೂಡ ನಾವು ಕೊಡ್ತಾ ಇದ್ದೀರಿ.
ಹಾಂ
ಪ್ರಣಾಳಿಕೆಯಲ್ಲಿ ವಿಶೇಷವಾದ ಯೋಜನೆ
ಇಲ್ಲ
ಇಲ್ಲ
ಸೇರಿಸಿದ್ದಾರೆ ಅದೇ ಪ್ರಣಾಳಿಕೆಯಲ್ಲಿ ವಿಶೇಷವಾದ ಯೋಜನೆಗಳು ಏನು?
ಇಲ್ಲ, ನೀವು ಮಾತಾಡಿ. ಹ್ಞೂ, ಏನು ಹೇಳಿ
ಸರ್, ಇವಾಗ ನಿಮ್ಮ ನಿಮ್ಮ ಮುಂಚೂಣಿಯಲ್ಲಿ ನಡೀತಾ ಇರೋ ವಿಚಾರಗಳು ಇವೆಲ್ಲ. ಸೊ ಇದ್ರ ನಿಟ್ಟಲ್ಲಿ ಯಾವ ರೀತಿ ಅಧ್ಯಕ್ಷರಿಗೆ ಬಲ ತುಂಬುವಂಥ ಕಾರ್ಯಕ್ರಮ ನಡೀತದೆ?
ಸರ್? ನಮ್ಮಲ್ಲಿ ಇಲ್ಲಿ ಹೆಣ್ಣು ಗಂಡಿನ ಭೇದ ಭಾವ ಇಲ್ಲದೆ ನಮ್ಮ ಅಧ್ಯಕ್ಷರಿಗೆ ನಾವೆಲ್ಲರೂ ಒಂದೇ ಅಂತ ನಿಲ್ಸಿದೀವಿ. ನಮ್ಮಲ್ಲಿ ಯಾವುದೇ ಜಾತಿ ಭೇದ ಭಾವ ಇಲ್ಲ. ಎಲ್ಲವೂ ನಾವು ಎನ್ ಸಿ ಪಿಯ ಒಂದು ಕುಟುಂಬ ಅಂತ ಹೇಳಿ ನಾವು ಮುಂದೆ ಈ ಕರ್ನಾಟಕದಲ್ಲಿ ಎಲ್ಲ ಕಡೆಗೂ ನಾವು ಹರಡಬೇಕು ಅಂತ ನಾವು ಆ, ತಿಳ್ಕೊಂಡಿದ್ದೀವಿ ಅಷ್ಟೇ.
ತಿಳ್ಕೊಂಡು ಮೇಡಮ್, ತಾವೇನು ಹೇಳ್ತೀರಾ?
ಇಲ್ಲ, ಇವರು ಅವ್ರು ಇವಾಗ ಸೇರ್ಕೊಳ್ಬೇಕು.
ಹಾಂ, ಓಕೆ, ಸೇರ್ಪಡೆ ಆಗ್ತಾರೆ.
ಸೇರ್ಪಡೆ ಆಗ್ತಾ ಇದ್ದಾರೆ.
ಓಕೆ,
ಹೌದು, ಅದಕ್ಕೆ
ಹೇಳಿ ಸರ್.
ಹಾಂ ಸರ್,
ನಮ್ಮ ಪ್ರದೀಪ್ ಸರ್ ಅವರು ನಮ್ಮ ಈ ನ ಎನ್ ಸಿ ಪಿಯಿಂದ ನಮಗೆ ತುಂಬ ಬೆಂಬಲ ಕೊಟ್ಟು, ತುಂಬ ಪ್ರೋತ್ಸಾಹ ಕೊಟ್ಟು, ಮುಂದಿನ ದಿನಗಳಲ್ಲಿ ನಾವು ಏನೇ ಕೆಲಸ ಮಾಡಬೇಕಾದ್ರೂ ಬೆಂಬಲವಾಗಿ ನಿಂತು ಸಪೋರ್ಟ್ ಮಾಡಿ ಇದುವರೆಗೂ ನಮ್ಗೆ ಇಷ್ಟು ದೂರ ತಂದಿರೋದು, ಈ ವೇದಿಕೆ ಇದು ಎಲ್ಲ ಕೊಟ್ಟಿರೋದು ಅವರೇ sir.
ಈಗ ಏನಾಯ್ತು?
thank you sir.
So ಅವ್ರ ಕಡೆಯಿಂದ ನಾವು ತುಂಬ ಇದು ಮಾಡಬೇಕು.
ಸರ್, ಪ್ರಮುಖವಾಗಿ ಕೇಳಿಬಂದಿರೋದು ಪಕ್ಷದ ವತಿಯಿಂದ ಪ್ರಣಾಳಿಕೆ ಭಾಳ ಮುಖ್ಯವಾಗಿದೆ. ಕಾಂಗ್ರೆಸ್ ಸರ್ಕಾರ ಗದ್ದಿಗೆ ಇರೋದ್ರಿಂದ ಪಂಚಶಕ್ತಿಗಳು ಮಾಡಿದ್ದಾರೆ. ಈಗ ನಿಮ್ಮ ಪ್ರಣಾಳಿಕೆ ಏನು?
ಪ್ರಣಾಳಿಕೆಗಳನ್ನ ಕೊಡುವಷ್ಟು ಆ, ಸ್ಥಿತಿಯಲ್ಲಿ ನಾವು ಇಲ್ಲ ಈಗ. Because ಯಾಕಂದರೆ ಪ್ರಣಾಳಿಕೆಗಳು ಪ್ರಣಾಳಿಕೆಗಳಾಗೇ ಉಳಿದು ಹೋಗ್ತಾ ಇದೆ. ನಾವು ಹಂಗಲ್ಲ, ನಾವು ಕೆಲಸದ ರೂಪದಲ್ಲಿ ತೋರ್ಸೋಣ ಅಂತ ನಾವು
ಮಾಡ್ತಾರೆ ಏನು ಪವರ್ ಏನು ಈ ಪವರ್ ಕೊಡುತ್ತಾ ಏನು ಪವರ್ ಏನು?
ಮಾಡ್ತಾ ಇದ್ದೀವಿ. ಖಂಡಿತ ಖಂಡಿತ ಕೊಡುತ್ತೆ.
Yes, thank you sir. Okay.
Thank you.